ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅಡುಗೆಗೆ ಸಂಬಂಧಪಟ್ಟಂಥ ವಿಡಿಯೋ ಮಾಡಾಕತ್ತೀನಿ ರೀ. ಯಾಕಂದ್ರೆ ಇವತ್ತು ನಮ್ಮ ಶಾಲೆ ರಜೆ ಇತ್ತು. ಶಾಲೆಗೆ ಸಂಬಂಧಪಟ್ಟಂಥ ವಿಷಯ ಬಿಟ್ಟು ಅಡುಗೆ ಕಡೆ ಬಂದೀನಿ ನೋಡಿರಿ. ಮೆಂತ್ಯ ಸೊಪ್ಪನ್ನು ನಾ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ತೀನಿ ರೀ. ಮೆಂತ್ಯ ಪಲ್ಯ ಅಂತೂ ಎಲ್ಲರಿಗೂ ಗೊತ್ತೈತಿ. ನಾವು ಊಟದಲ್ಲಿ ಆ ಪಲ್ಯನ ಹಸಿಯಾಗಿ ತಿಂತೀವಿ, ಅದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರೀ. ಆದ್ರೆ ನಾ ಅದನ್ನು ಬೇಳೆ ಹಾಕಿ ಪಲ್ಯ ಮಾಡೋದಂತ ತಿಳಿಸ್ತೀನಿ ರೀ ಇವತ್ತು. ಮಕ್ಕಳು ಹಸಿಯಾಗಿ ಪಲ್ಯ ಊಟದಲ್ಲಿ ತಿನ್ನಲ್ರಿ. ಅದೇ ಕಾಳು ಹಾಕಿ ರುಚಿಯಾಗಿ ಮಾಡಿದ್ರೆ ರೊಟ್ಟಿ ಜೊತೆ ತಿನ್ನಲಿಕ್ಕೆ ಮಸ್ತ್ ಇರ್ತದೆ ನೋಡಿರಿ. ನಾ ಹೆಂಗೆ ಮಾಡೀನಿ ನೋಡ್ಕೊಂಡು ಬರೋಣ ಬರ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ನಮ್ಮ ಮನೆಯಲ್ಲಿ ಮಾಡುವ ಬೇರೆ ಬೇರೆ ಅಡುಗೆ ಹೊಸ ರುಚಿಯನ್ನು ನಿಮಗೂ ತಿಳಿಸ್ತೀನಿ ರೀ. ಮೊದಲು ರೀ ನಾವು ಹಸಿಮೆಣ್ಸಿನ್ಕಾಯನ್ನು ತೊಗೋಬೇಕು. ಆ ಹಸಿಮೆಣ್ಸಿನ್ಕಾಯನ್ನು ತೊಗೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಯಲ್ಲಿ ನಾವು ಅದನ್ನು ಸಣ್ಣಗೆ ಹಸಿ ಖಾರನ ಮಾಡ್ಕೋಬೇಕು ರೀ. ನಂತರ ಒಂದು ಮೆಂತ್ಯ ಪಲ್ಯ ಸೂಡು ತೊಗೊಂಡು ಏನು ಮಾಡ್ಕೋಬೇಕು, ಅದನ್ನು ತೊಳ್ಕೊಂಡು ಮೆಂತ್ಯ ಪಲ್ಯನ ಇಟ್ಕೊಂಡು ಅದಕ್ಕೆ ಕುದಿಸಿದ ಕಾಳು ಹಾಕಬೇಕು. ಈ ಕಾಳು ಅಂದ್ರೆ ನಾವು ತೊಗರಿ ಬೇಳೆಯನ್ನು ಹಾಕ್ಬೋದು ರೀ, ಅಥವಾ ಕಡಲೆಬೇಳೆ ಎರಡನ್ನು ಹಾಕಿದ್ರೂ ನಡಿತೈತೆ ರೀ ಮೆಂತ್ಯ ಪಲ್ಯಕ್ಕೆ. ಆದ್ರೆ ಕಾಳುಗಳನ್ನ ಏನು ಮಾಡ್ಬೇಕು, ನಾವು ಕುದಿಸಿಟ್ಕೊಂಡಿರ್ಬೇಕು. ಆಮೇಲೆ ಏನು ಮಾಡ್ಬೇಕು ರೀ, ಟೊಮೆಟೊ ಹಾಕ್ಬೇಕು ರೀ. ಆಮೇಲೆ ಉಳ್ಳಾಗಡ್ಡಿಯನ್ನು ಸಣ್ಣಗೆ ಹೆರಿಚ್ಕೊಂಡಿರ್ಬೇಕು. ಅದ್ರ ಜೊತೆ ಬೆಳ್ಳುಳ್ಳಿನೂ ಹಾಕಬೇಕು ಮತ್ತು ಹಸಿಮೆಣ್ಸಿನ್ಕಾಯಿ ಖಾರನೂ ಹಾಕಿ ಏನು ಮಾಡ್ಬೇಕು ರೀ, ನಾವು ಒಂದು ಕಡಾಯಿಯನ್ನು ತೊಗೊಂಡು ಎಣ್ಣೆ ಹಾಕಿ ಇಟ್ಟು ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬೇಕು ರೀ. ಸಾಸಿವೆ ಹಾಕ್ಬಾರ್ದು ರೀ, ಯಾಕಂದ್ರೆ ಸಾಸಿವೆ ಸ್ವಲ್ಪ ವಿಷಯನ ಬಿಡ್ತದೆ. ಅದೇ ಬರೀ ಈ ಪಲ್ಯಕ್ಕೆ ಏನು ಮಾಡಬೇಕು, ಬೆಳ್ಳುಳ್ಳಿ ಹಾಕಿ ನಂತರ ಎಣ್ಣೆ ಕಾಯ್ದ ಮೇಲೆ ಏನು ಮಾಡ್ಬೇಕು ರೀ, ನಾವು ಉಳ್ಳಾಗಡ್ಡಿಯನ್ನು ಹಾಕಬೇಕು. ಉಳ್ಳಾಗಡ್ಡಿ ಚಂದಗೆ ಅದು ಎಣ್ಣೆ ಜೊತೆ ಕಾಯ್ದ ನಂತರ ಅದರಲ್ಲಿ ನಾವು ಏನು ಮಾಡ್ಬೇಕು ರೀ, ಬೆಳ್ಳುಳ್ಳಿ ಕೂಡ ಹಾಕಿ ಚೆನ್ನಾಗಿ ಚಮಚದಲ್ಲಿ ತಿರುಗ್ತಾ ಇರ್ಬೇಕು ರೀ. ಎರಡು ಮಿಕ್ಸ್ ಆದ ನಂತರ ಏನು ಮಾಡ್ಬೇಕು ರೀ, ಅದಕ್ಕೊಂದು ಸ್ವಲ್ಪ ಅರಿಶಿಣ ಪುಡಿ ಕೂಡ ನಾವು ಹಾಕ್ಬೇಕು ರೀ. ಈ ಪಲ್ಯ ಮಕ್ಳಿಗೆ ಕೊಡೋದ್ರಿಂದ ಭಾಳ ಚೆನ್ನಾಗಿ ತಿಂತಾರೆ, ರೊಟ್ಟಿ ಜೊತೆ ತಿನ್ನಲಿಕ್ಕೆ ಬಹಳ ಉತ್ತಮವಾಗಿರ್ತೈತೆ ರೀ. ಆ ಎಣ್ಣೆ ಜೊತೆ ಏನು ಮಾಡ್ಬೇಕು ರೀ, ನಾವು ಬೆಳ್ಳುಳ್ಳಿ ಉಳ್ಳಾಗಡ್ಡಿಯನ್ನು ಮಿಕ್ಸ್ ಮಾಡ್ಕೋತ ಇದ್ದು ಇರಬೇಕು. ನಂತರ ಟೊಮೆಟೊ ಹಾಕ್ಬೇಕು ರೀ. ಈ ಉಳ್ಳಾಗಡ್ಡಿ ಹಾಕಿದ ನಂತರ ಟೊಮೆಟೊ ಹಾಕಿದ್ವಿ ಅಂದ್ರೆ ಆ ಟೊಮೆಟೊದ ರಸ ನೀರೇನಾಗ್ತದಲ್ಲ, ಆ ಉಳ್ಳಾಗಡ್ಡಿ ಜೊತೆ ಬಿಟ್ಟು ಉಳ್ಳಾಗಡ್ಡಿ ಬೇಗ ಬೇಯಲ್ಲ, ಎಣ್ಣೆ ಜೊತೆ ಬೇಗ ಇದಾಗಲ್ಲ. ಅದಕ್ಕೆ ಉಳ್ಳಾಗಡ್ಡಿ ಎಣ್ಣೆಯಲ್ಲಿ ಕೆಂಪಾದ ನಂತರ ಏನು ಮಾಡ್ಬೇಕು ರೀ, ಆಮೇಲೆ ನಾವು ಟೊಮೆಟೊ ಹಾಕೋಬೇಕು ರೀ. ಆಗ ಏನಾಗ್ತದೆ, ಉಳ್ಳಾಗಡ್ಡಿ ಜೊತೆ ಆ ಟೊಮೆಟೊ ಕೂಡ್ಕೊಂಡು ಚೆನ್ನಾಗಿ ಮಿಕ್ಸಾಗಿ ರುಚಿಯನ್ನು ಇನ್ನೂ ಹೆಚ್ಚಾಗಿ ರುಚಿ ಕೊಡ್ತದೆ ರೀ. ಈ ಟೊಮೆಟೊನೂ ಕೂಡ ಚಮಚದಲ್ಲೇ ನಾವು ಕೈ ಆಡಿಸ್ತಾ ಎಣ್ಣೆಯಲ್ಲಿ ಮಾಡ್ತಾ ಇದ್ದಾಗ ನಂತರ ಏನು ಮಾಡಬೇಕು, ಹಸಿಮೆಣ್ಸಿನ್ಕಾಯಿ ಖಾರ ಏನು ಮಿಕ್ಸಿಯಲ್ಲಿ ಹಾಕಿರ್ತೀವಲ್ಲ ರೀ, ಅದನ್ನು ಹಾಕ್ಕೋಬೇಕು ರೀ. ಅದನ್ನು ಹಾಕೊಂಡು ಒಂದು 5 ನಿಮಿಷ ತನಕ ಏನು ಮಾಡ್ಬೇಕು ರೀ, ನಾವು ಎಲ್ಲ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟು ಮಿಕ್ಸ್ ಆಗಂಗೆ ಏನು ಮಾಡ್ಬೇಕು ರೀ, ನಾವು ತಿರುಗ್ತಾ ಇರ್ಬೇಕು ರೀ. ನಂತರ ಏನು ಮಾಡ್ಬೇಕು ರೀ, ಇಲ್ಲಿ ನಾವು ಮೆಂತ್ಯ ಪಲ್ಯ ತೆಗೆದು ತೊಳೆದು ಇಟ್ಟಿರ್ತೀವಲ್ಲ, ಆ ಮೆಂತ್ಯ ಪಲ್ಯವನ್ನು ಕೂಡ ಆ ಕಡಾಯಲ್ಲಿ ಹಾಕಿ ಅದರ ಜೊತೆ ನಾವು ಏನು ಮಾಡ್ಬೇಕು ರೀ, ತಿರುಗ್ಬೇಕು ರೀ.
ಅದೆಲ್ಲ ಪಲ್ಯದ ಜೊತೆ ಪಲ್ಯಕ್ಕೆ ಏನು ಮಾಡ್ಬೇಕು ರೀ, ಅದು ಉಳ್ಳಾಗಡ್ಡಿ, ಟೊಮೆಟೊ ಅದೆಲ್ಲ ಮಿಕ್ಸ್ ಆಗುವಂಗೆ ನಾವು ಕೈ ಆಡಿಸ್ತಾ ಒಂದು 5 ನಿಮಿಷ ಎಲ್ಲ ತಿರುಗ್ತಾ ಇದ್ಮೇಲೆ ಏನು ಮಾಡಬೇಕು, ನಂತರ ಆ ಮೆಂತ್ಯ ಪಲ್ಯ ಎಲ್ಲದರ ಜೋಡಿ ಕೂಡ್ಕೊಂಡು ಏನಾಗ್ತದದು ಬೇಯ್ತದೆ ರೀ. ಆ ಬೇಯ್ದ ನಂತರ ಏನು ಮಾಡ್ಬೇಕು ರೀ, ಒಂದು 5 ನಿಮಿಷ ಬಿಡ್ಬೇಕು ನಾವು. ಬಿಟ್ಟು ಅದನ್ನು ಏನು ಮಾಡಬೇಕು, ಆ ಪಲ್ಯವನ್ನು ಮುಚ್ಚಿ ಇಡಬೇಕು. ಹೀಗೆ ಬೇಳೆ ಹಾಕಕ್ಕೆ ಹೋಗ್ಬಾರ್ದು ರೀ. ಪಲ್ಯ ಉಳ್ಳಾಗಡ್ಡಿ ಟೊಮೆಟೊ ಜೋಡಿ ಚೆನ್ನಾಗಿ ಮಿಕ್ಸ್ ಆಗಿ ಬೇಯ್ದ ಮೇಲೆ ಅದಕ್ಕೆ ನಾವೇನು ಮಾಡಬೇಕು, ಒಂದು ಪ್ಲೇಟನ್ನು ಮುಚ್ಚಿ ಒಂದು 5 ನಿಮಿಷ ತನಕ ಆ ಪಲ್ಯ ಕುದಿಯುವಂಗೆ ಅಷ್ಟೇ ಇಡ್ಬೇಕು ನಾವು. ಈಗ ನೋಡಿರಿ, ನಾನು ಪ್ಲೇಟ್ ಮುಚ್ಚಿಟ್ಟೀನಿ, ಈಗ ಕುದ್ದೈತೆ ನೋಡಿರಿ ಈಗ ಪಲ್ಯ. ಈಗೇನು ಮಾಡ್ಬೇಕು ನಾವು, ನಂತರ ಅದೇನು ಬೇಳೆ ಕುದಿಸಿಟ್ಕೊಂಡಿರ್ತೀವಲ್ರಿ, ಆ ಬೇಳೆಯನ್ನು ತೊಗೊಂಡು ಏನು ಮಾಡ್ಬೇಕು ರೀ, ಈ ಬೇಳೆ ತೊಗೊಂಡು ಈ ಪಲ್ಯದಲ್ಲಿ ಹಾಕ್ಬೇಕು ರೀ. ಈ ಪಲ್ಯದಲ್ಲಿ ಹಾಕಿದ ನಂತರ ಏನಾಗ್ತದೆ ರೀ, ನಮ್ಗೆ ಚೆನ್ನಾಗಿ ಮತ್ತು ಈ ಬೇಳೆಯನ್ನು ಹಾಕಿ ನಾವು ಏನು ಮಾಡ್ಬೇಕು ರೀ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು 5 ನಿಮಿಷದಲ್ಲಿ ಮತ್ತು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು ರೀ. ಮೊದಲು ನಾವು ಹಸಿಮೆಣ್ಸಿನ್ಕಾಯಿ ಹಾಕಾಗ ಸ್ವಲ್ಪ ಹಾಕಿರ್ತೀವಿ ರೀ. ಈಗ ಈ ಬೇಳೆ ಮೆಂತ್ಯ ಪಲ್ಯ ಎರಡು ಮಿಕ್ಸ್ ಮಾಡಿದ್ಮೇಲೆ ಏನು ಮಾಡ್ಬೇಕು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದು ಕಡಾಯಲ್ಲಿ ಸ್ವಲ್ಪ ಬೇಯ್ಬೇಕು ರೀ. ಅವಾಗ ನೋಡಿರಿ ಎಷ್ಟು ರುಚಿ ಇರ್ತದಂದ್ರೆ, ಮಕ್ಕಳು ಬರೀ ನಾವು ಹಸಿಯಾಗಿ ಮೆಂತ್ಯ ಪಲ್ಯ ಕೊಟ್ರೆ ಇಲ್ಲ ನನಗಿದು ಸರಿ ಆಗಲ್ಲ ಅಂತಾರೆ. ಆದ್ರೆ ಇದೇ ಮೆಂತ್ಯ ಪಲ್ಯ ಮಾಡಿ ಬೇಳೆಯಲ್ಲಿ ಹಾಕಿ ಮಾಡಿದ್ರೆ ಭಾಳ ಚಂದ. ನೋಡಿರಿ ಈಗ ಮೆಂತ್ಯ ಪಲ್ಯ ರೆಡಿ ಆಯಿತು. ಇದನ್ನು ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಮಾಡಿ ಆ ಮೆಂತ್ಯ ಪಲ್ಯ ಜೋಡಿ ಇನ್ನೊಂದು ಯಾವುದಾದ್ರೂ ಕಾಳು ಪಲ್ಯ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ರುಚಿಯಾಗಿರ್ತದೆ ನೋಡಿರಿ, ಬಹಳ ರುಚಿ.